ಇವತ್ತೊಂದು ಟ್ರೈನಿಂಗ್ ಮಾಡುವ, ಇಲ್ಲಿ ಪ್ರಾಕ್ಟಿಕಲ್ ಆಗಿ ಕೊಡ್ತೇನೆ. ಎರಡು ಸೆಟಪ್ ಮಾಡಿದ್ದೇನೆ, ಒಂದು ಸೆಟಪ್ ಅಲ್ಲಿ ಇದೆ, ಇಲ್ಲಿ ಸೆಟಪ್ ಮಾಡಿದ್ದೇನೆ. ಈ ಸ್ಟಿಂಗ್ಲೆಸ್ ಅಂದ್ರೆ ಏನು ಅಂತ ಹೇಳಿ ಒಂದು ಎರಡು ನಿಮಿಷದಲ್ಲಿ ಹೇಳ್ತೀನಿ ನಾನು. ನೋಡಿ, ಇದು ಸಹ ಒಂದು ಜೇನ್ನೊಣವೇ, ಇದು ಸಹ ಒಂದು ಜೇನ್ನೊಣ. ಯಾರಿಗೆ ಕೂಡ ಸಾಕ್ಬೋದಾದಂಥದ್ದು ಮತ್ತು ಚುಚ್ಚದ ಜೇನು ಅಂತ ಕರಿಬೋದು ಇದಕ್ಕೆ. ಚುಚ್ಚು ಯಾರಿಗೆ ಬಂದು ಕಚ್ಚಿ ಅಥವಾ ನೋವಾಗುದು ಯಾವುದು ಸಹ ಇಲ್ಲ. ಯಾವ ಪರಿಸರದಲ್ಲಿ ಬೇಕಾದ್ರೆ ಇದು ಸೆಟ್ ಆಗ್ತದೆ. ಓಕೆ, ನಾರ್ತ್ ಇಂಡಿಯಾದಲ್ಲಿ ಸಹ ಆಗತ್ತೆ, ಸೌತ್ ಇಂಡಿಯಾದಲ್ಲಿ ಸಹ ಆಗತ್ತೆ. ಮರದ ದಿಮ್ಮಿ ಅಂತ ಹೇಳ್ತೇವೆ, ಕಾಡಿನಲ್ಲಿ ಅಂತ ಜಾಗೆಯಲ್ಲಿ ಇದು ಇದ್ದದ್ದು. ಹಾಗೆ ಈ ಗೋಡೆಯಲ್ಲೆಲ್ಲ ಇರ್ತದೆ, ಗೋಡೆಯಲ್ಲಿ ಇರ್ತದೆ, ಅಥವಾ ಪೈಪಲ್ಲಿ ಇರ್ತದೆ, ಸಿಮೆಂಟ್ ಪೈಪಲ್ಲೂ ಇರುತ್ತೆ, ಕಾಂಕ್ರೀಟ್ ಪೈಪಲ್ಲಿ, ಅಥವಾ ಯಾವುದೇ ಜಾಗೆಯಲ್ಲಿ ಕೂಡ ಕೂತ್ಕೊಳ್ತದೆ. ಹಾಗೆಂತ ಹೇಳ್ಬಿಟ್ಟು ಅದಕ್ಕೊಂದು ಕತ್ತಲೆಯ ಕೋಣೆ ಬೇಕು. ಪಕ್ಕ ಕೋಣೆಯ ತರ ಇದ್ರೆ ಮಾತ್ರ ಅದು ವಾಸಿಸ್ತದೆ. ಹೀಗೆ ಯಾವುದೋ ಒಂದು ಗೂಡು ಕಟ್ಟಿ ಹೊರಗಡೆಯಿಂದ ಕಾಣುವ ಹಾಗೆ ಇದು ಇರುವುದಿಲ್ಲ. ಇದನ್ನು ಬೇಸಿಕ್ ಆಗಿ ನೀವು ಅರ್ಥ ಮಾಡ್ಕೊಳ್ಬೇಕಾದದ್ದು. ಸಣ್ಣ ನೊಣಗಳು, ಬರೇ ಸಣ್ಣ ನೊಣಗಳು, ಇದರಲ್ಲಿ ಕೂಡ ತುಂಬಾ ವಿಧಗಳಿವೆ, ಒಂದು ಸಾವಿರದಷ್ಟು ವಿಧಗಳಿವೆ ಇದರಲ್ಲಿ, ಮತ್ತೆ ಸಬ್ ಡಿವೈಡ್ ಅಂತ ಹೇಳ್ಬೋದು. ಅಂದ್ರೆ ಇಂಡಿಯಾದಲ್ಲಿ ಒಂದು ಇಪ್ಪತ್ತೊಂದು ವಿಧದ್ದು ಐಡೆಂಟಿಫೈ ಮಾಡಿದ್ದಾರೆ. ನಮ್ಮಲ್ಲಿ ಕೂಡ ಕೆಲವು ಇದೆ. ಅದರಲ್ಲಿ ಕೂಡ ಬಿಳಿ ನೊಣದ್ದು ಒಂದು ಜ ವೆರೈಟಿ ಇದೆ, ಕಪ್ಪು ಎಗ್ರೆಸಿವ್ ಇದೆ, ಆ ರೀತಿ ಬೇರೆ ಬೇರೆ ಇದೆ ವೆರೈಟೀಸ್. ಸೊ ನಾವು ಯಾವುದು ಸಿಗ್ತದೆ ಅದನ್ನು ಆರಿಸಿ ಮಾಡುದು. ಯಾವುದು ಸಹ ಆಗ್ತದೆ ಸಾಕ್ಲಿಕ್ಕೆ, ಯಾವುದನ್ನು ಸಹ ಆಗತ್ತೆ, ತುಂಬಾ ಸುಲಭ ಇದೆ. ಓಕೆ, ಸೊ ನಂದು ವಿಡಿಯೋಸ್ ಉಂಟು ಯೂಟ್ಯೂಬಲ್ಲಿ, ಆಲ್ರೆಡಿ ಒಂದು ಮೂರ್ನಾಲ್ಕು ವಿಡಿಯೋಸ್ ಹಾಕಿದ್ದೇನೆ ನಾನು, ಯಾವ ರೀತಿ ಡಿವೈಡ್ ಮಾಡೋದು ಅಂತ. ಅದನ್ನು ನೋಡಿ ನೀವು, ಆಟೋಮೆಟಿಕ್ ಆಗಿ ನಿಮಗೆ ಗೊತ್ತಾಗ್ತದೆ. ಸೊ ನಮಗೆ ಒಂದ್ಸಲ ಜೇನು ಸಾಕಾಣಿಕೆ ಸ್ಟಾರ್ಟ್ ಮಾಡಿದ ನಂತರ ಮಾರುಕಟ್ಟೆಯದ್ದು ಸಹ ಒಂದು ಚಾಲೆಂಜ್ ಇರ್ತದೆ. ಒಂದು ಇಪ್ಪತ್ತು ಮೂವತ್ತು ಬಾಕ್ಸ್ ಆದಮೇಲೆ ಅದಕ್ಕೆ ನಾವು ಮಾರಬೇಕಾಗ್ತದೆ, ನಮಗೆ ದುಡ್ಡು ಸಹ ಬರಬೇಕಾಗತ್ತೆ. ಓಕೆ, ಅದು ಇದರಲ್ಲಿ ಸಾಧ್ಯ ಇದೆ ಅನ್ನೋದನ್ನು ನಾನು ಕಂಡುಕೊಂಡಿದ್ದೇನೆ. ಅದರಿಂದಾಗಿ ನಾನೊಂದು ಟ್ರೈನಿಂಗ್ ಮಾಡಿ ಜನರನ್ನ ಒಂದು ಈ ಪ್ಲಾಟ್ಫಾರ್ಮನ್ನು ತೋರಿಸೋಣ ಅಂತೇಳಿ ನಾನು ಟ್ರೈನಿಂಗ್ ಮಾಡಿದ್ದು. ಅಂದರೆ ನನಗೆ ಒಂದು ಐವತ್ತು ಬಾಕ್ಸಿದ್ದು ಆರ್ಡರ್ ಬಂತು ಗುಜರಾತಿಂದ. ಅವ್ರು ಬರ್ತಾರೆ ಇಲ್ಲಿ, ಅವರೇ ಪರ್ಚೇಸ್ ಮಾಡಿಕೊಂಡು ಅವ್ರು ಹೋಗ್ತಾರೆ. ಆ ರೀತಿಯ ವ್ಯವಸ್ಥೆ ಕೂಡ ಇದೆ. ಸೊ ಇಲ್ಲಿ ನನಗೆ ಮೊನ್ನೆ ಮತ್ತೊಂದು ಕಾಲ್ ಬಂತು, ನಂಗೊಂದು ಐವತ್ತು ಬಾಕ್ಸ್ ಇಡಿ ಅಂತ ಹೇಳಿದ್ದಾರೆ. ಸೊ ಈ ರೀತಿಯ ವ್ಯವಸ್ಥೆಗಳಿದೆ. ತುಂಬ ಜನ ಇದ್ದಾರೆ ಇದರ ಬಗ್ಗೆ ಗೊತ್ತಿರುವವರು ತುಂಬ ಜನ ಇದ್ದಾರೆ. ನಾನು ಅವ್ರದ್ದೆಲ್ಲ ನಿಮಗೆ ಪರಿಚಯ ಮಾಡ್ತೇನೆ, ನೀವು ಸಹ ಫೋನ್ ಮಾಡಿ ಕೇಳ್ಬೋದು ಅವ್ರ ಹತ್ರ ಹೇಗೆ ಸಾಕುದು ಅಥವಾ ಹೇಗೆ ಮಾಡ್ತಾ ಇದ್ದೀರಾ. ಸೊ ಏನಾಗುತ್ತೆ ಅಂದರೆ ನಾಲೆಜ್ ಶೇರ್ ಆಗತ್ತೆ, ನಿಮಗೆ ಸಹ ಅದು ಹೇಗೆ ಸಾಕ್ಬೋದು, ಬೆಟರ್ ಹೇಗೆ ಸಾಕ್ಬೋದು, ಇನ್ನಷ್ಟು ಚೆನ್ನಾಗಿ ಹೇಗೆ ಸಾಕ್ಬೋದು ಅಂತ ಗೊತ್ತಾಗ್ತದೆ. ಬಟ್ ನೀವು ಅದರ ಇಂಟ್ರೆಸ್ಟ್ ತೋರಿಸಲೇಬೇಕಾಗ್ತದೆ. ಇಂಟ್ರೆಸ್ಟ್ ಅನ್ನೋದು ನೀವು ಮಾಡಿದಾಗಲೇ ಬರುತ್ತೆ. ಈಗ ನಾನು ಸಹ ಒಂದು ಆರೇಳು ವರ್ಷದಿಂದ ಇದನ್ನ ಸಾಕ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ದು. ನಾನು ಕೂಡ ಒಂದು ದಿಕ್ಕಲ್ಲಿ ಹೀಗೆ ಹೋಗುವಾಗ ಒಬ್ರು ಸಿಕ್ಕಿದ್ರು, ಜೇನು ಪೆಟ್ಟಿಗೆ ತಗೊಂಡು ಹೋಗ್ತಾ ಇದ್ರು.
ಉದಯನ್ ಅಂತೇಳಿ ನಂದು ವಿಡಿಯೋ ಹಾಕಿದ್ದೇನೆ ಯೂಟ್ಯೂಬ್ ಚಾನಲಲ್ಲಿ. ಹಾಗೆ ಅವರು ಸಿಕ್ಕಿದ್ರು, ಅವ್ರ ಹತ್ರ ಕೇಳಿದೆ ಇದೇನು ಮೊಜಂಟಿ ಅಂದ್ರೆ ಏನು ಅಂತೇಳಿ. ನನಗೆ ಮೊದಲಿಂದಲೇ ಗೊತ್ತಿತ್ತು, ಸಣ್ಣದಿರುವಾಗ ನಮ್ಮ ತಂದೆ ಎಲ್ಲ ಮಾಡ್ತಾ ಇದ್ರು. ಆದ್ರೂ ಸಹ ಅವರು ಯಾವ ರೀತಿಯಲ್ಲಿ ಮಾಡ್ತಾ ಇದ್ದಾರೆ, ಯಾವ ರೀತಿ ಬಾಕ್ಸಸ್ ಮಾಡಿಬಿಟ್ಟು ಅದನ್ನ ಸಾಕ್ತಾ ಇದ್ದಾರೆ ಅದೆಲ್ಲ ಗೊತ್ತಾಯ್ತು. ಅನಂತರ ಮನೆಗೆ ತಗೊಂಬಂದು ಒಂದು ಐದು ಬಾಕ್ಸ್ ತಗೊಂಬಂದೆ ಫಸ್ಟಿಗೆ, ಮತ್ತೆ ಸ್ವಲ್ಪ ಬಾಕ್ಸು ಹೊರಗಡೆಯಿಂದ ಬಿದಿರಲ್ಲಿ ಸಿಗುದೆಲ್ಲ ತಗೊಂಬಂದೆ. ಸೊ ಇವತ್ತೊಂದು ಎಪ್ಪತ್ತೆಂಬತ್ತು ಬಾಕ್ಸ್ ನನ್ನ ಹತ್ರ ಇದೆ ಅಂದ್ರೆ ಅದೊಂದು ಸಾಧನೆ, ಅದೊಂದು ನನ್ನ ಸಾಧನೆ ಅಂತ ನಾನು ಹೇಳ್ಬೋದು. ಸೊ ನೀವು ಸಹ ಒಂದು ಫಸ್ಟಿಗೆ ಒಂದು ನಾಲ್ಕು ಬಾಕ್ಸು, ಅದನ್ನೇ ಡಿವೈಡ್ ಮಾಡುವಾಗ ಎಂಟು ಬಾಕ್ಸ್ ಆಗತ್ತೆ, ಇಪ್ಪತ್ತು ಬಾಕ್ಸ್ ಆಗತ್ತೆ, ನಲವತ್ತು ಬಾಕ್ಸ್ ಆಗತ್ತೆ. ಆಗ ನೀವು ಅದನ್ನ ಮಾರ್ಕೆಟ್ ಎಲ್ಲಿ ಮಾಡೋದು ಅಂತ ಹೇಳಿ ಚಾಲೆಂಜ್ ಬರುತ್ತೆ, ನೀವು ಮಾಡಬಹುದು. ಇದು ಹವ್ಯಾಸಕ್ಕಾಗಿ ಯಾರು ಸಹ ಮಾಡ್ಬೋದು. ಅದು ಎಲ್ರಿಗೂ ಸಹ ಹವ್ಯಾಸ ಬೇಕಲ್ಲ. ಒಂದು ನಾಯಿ ಸಾಕ್ತೇವೆ, ಬೆಕ್ಕು ಸಾಕ್ತೇವೆ, ಅದರಿಂದ ಏನ್ ಸಿಗತ್ತೆ ಅಂದ್ರೆ ಏನಿಲ್ಲ, ದೊಡ್ಡದು ಏನಿಲ್ಲ, ಬಟ್ ಒಂದು ಖುಷಿ ಇರ್ತದೆ ಅದರಲ್ಲಿ. ಒಂದು ಬೆಕ್ಕು ಆಡುವಾಗ ಒಂದು ನಮಗೆ ನೋಡ್ಲಿಕ್ಕೆ ತುಂಬಾ ಖುಷಿ ಇರ್ತದೆ. ಅದೇ ರೀತಿ ಇದೊಂದು ಹಾರಿಕೊಂಡು ಹೋಗ್ತದೆ, ಅದು ನೋಡುವಾಗ ಆ ಅದೊಂದು ಹಾರಿ ಹೋಗುವಾಗ ಒಂದು ನೋಡ್ಲಿಕ್ಕೆ ಒಂದು ಖುಷಿ, ಒಂದು ಹೂವಿನ ಮೇಲೆ ಹೋಗಿ ಕೂತ್ಕೊಳ್ಳುತ್ತೆ. ಒಂದು ಐದು ನಿಮಿಷ ಅದನ್ನು ನೋಡ್ತಾ ಇದ್ರೆ ಅದರಲ್ಲಿ ನಮಗೆ ತುಂಬಾ ಒಂದು ಸಂತೃಪ್ತಿ ಇರ್ತದೆ. ನಂಗೆ ತುಂಬಾ ಸಂತೃಪ್ತಿ ಸಿಗತ್ತೆ, ನಾನು ಅದನ್ನ ಎಂಜಾಯ್ ಮಾಡ್ತಾ ಇರ್ತೇನೆ. ಯಾವುದೇ ಬೇರೆಯಿಂದ ಒಂದು ನೋಡುದು, ಆ ಏನದೊಂದು ಚೆನ್ನಾಗಿ ಮಾಡಿಬಿಟ್ಟು ಅದು ಅದರ ಕೆಲಸ ಮಾಡಿಕೊಂಡು ಅದು ಹೋಗ್ತದೆ. ಓಕೆ, ಸೊ ಅದನ್ನ ನಾನು ಎಲ್ಲರ ಹತ್ರ ಸಹ ಎಕ್ಸ್ಪೆಕ್ಟ್ ಮಾಡುದು, ಒಂದು ಎರಡು ಬಾಕ್ಸು ನಾಲ್ಕು ಬಾಕ್ಸು ಅದನ್ನ ಬೆಳೆಸಬೇಕು, ಅದನ್ನ ಫ್ಯಾಮಿಲಿಗೆ ನಾವು ವ್ಯವಸ್ಥೆ ಮಾಡಿ ಕೊಡಬೇಕು. ಮತ್ತೆ ಅದು ಅದರಷ್ಟಕ್ಕೆ ಮಾಡ್ತದೆ. ಮೊದಲಾದ್ರೆ ಕಾಡಿತ್ತು, ಆ ಕಾಡಲ್ಲಿ ಅದು ಇರ್ತಾ ಇತ್ತು. ಬಟ್ ಇವತ್ತು ನಾವೇನ್ ಮಾಡ್ತಾ ಇದ್ದೇವೆ, ಕಾಡೆಲ್ಲ ನಶಿಸಿ ಎಲ್ಲ ಲಗಾಡಿ ಮಾಡಿ ದೊಡ್ಡ ದೊಡ್ಡ ಬಿಲ್ಡಿಂಗ್ ಕಟ್ತೇವೆ ನಾವು, ಏನೇನೋ ಮಾಡ್ತೀವಿ, ಕರೆಕ್ಟ್ ಅಲ್ಲ? ಸೊ ಏನಾಗುತ್ತೆ, ಅದಕ್ಕೆ ನಿಲ್ಲಿಕ್ಕೆ ಎಲ್ಲಿ ಜಾಗ ಎಲ್ಲಿ? ಅದು ಹಾರಿ ಹೀಗೆ ಹೋದ ತಕ್ಷಣ ಹಕ್ಕಿ ತಿಂದ್ಬಿಡತ್ತೆ, ಅದು ಹಕ್ಕಿ ತಿಂದು ಹೋಗ್ಬಿಡತ್ತೆ. ಅದು ಅದು ಸಹ ಸಣ್ಣ ಜೀವಿ, ಅದನ್ನು ತಿನ್ಲಿಕ್ಕೆ ಮತ್ತೊಂದು ಜೀವಿ ಇರತ್ತೆ. ಸೊ ನಾವು ಅದಕ್ಕೆ ವ್ಯವಸ್ಥೆ ಮಾಡಿ ಕೊಟ್ರೆ ಅದು ನಮ್ಮ ಹತ್ರ ಉಳಿಯುತ್ತೆ, ಇಲ್ಲಾಂದ್ರೆ ಅದರ ಅದರ ಸಂತತಿ ಕೂಡ ಒಂದು ದಿವಸ ಹೋಗ್ಬಿಡುತ್ತೆ. ಎಲ್ಲ ಸಂತತಿ ಹೋದ ಹಾಗೆ ಯಾವುದು ಕಾಡು ಪ್ರಾಣಿಗಳದ್ದೆಲ್ಲ ಸಂತತಿ ಹೋಯ್ತು, ಅದೇ ತರ ಇದ್ರದ್ದು ಸಹ ಒಂದು ಬಾರಿ ಸಂತತಿ ಹೋಗ್ಬೋದು. ಸೊ ಜೇನು ನೊಣಗಳೇ ಇಲ್ಲ ಅಂದ್ರೆ ಈ ವಿಶ್ವ ಉಳಿಲಿಕ್ಕೆ ಸಾಧ್ಯನೇ ಇಲ್ಲ. ಎಲ್ಲ ಪರಾಗಸ್ಪರ್ಶದಿಂದಲೇ ಆಗುದು. ಎಲ್ಲ ಹಣ್ಣುಗಳಿರ್ಬೋದು, ಆ ಈ ತರಕಾರಿ ಇರ್ಬೋದು, ಇವತ್ತು ಸ್ಪ್ರೇ ಬಂದಿರ್ಬೋದು, ಸ್ಪ್ರೇ ಇಂದಾಗಿ ಹೂ ತರಿಸುವಂತ ಸಿಸ್ಟಮ್ಸ್ ಎಲ್ಲ ಬಂದಿರ್ಬೋದು. ಆದ್ರೂ ಕೂಡ ದೊಡ್ಡ ವೈಲ್ಡ್ ಈ ಹಣ್ಣುಗಳು ಇರ್ಬೋದು, ಯಾವುದು ಕೂಡ ಪರಾಗಸ್ಪರ್ಶದಿಂದಲೇ ಆಗ್ತಾ ಇರೋದು. ಸೊ ಎಲ್ಲರೂ ಸಹ ಇದನ್ನ ಬೆಳೆಸ್ಲಿಕ್ಕೆ ಸ್ಟಾರ್ಟ್ ಮಾಡಿ. ಇದರಲ್ಲಿ ತುಡುವೆ ಇರ್ಬೋದು ಅಥವಾ ಮೊಜಂಟಿ ಇರ್ಬೋದು, ಪೆರಿಯ ಕೆಲವು ಸರ್ತಿ ಪೆರಿಯ ಸಿಗ್ತದೆ. ಅದನ್ನು ಹೇಗೆ ತೆಗೆಯುವುದು ಜಸ್ಟ್ ನೀವು ನೋಡ್ಬೋದು. ಅದನ್ನು ಸಾಕ್ಲಿಕ್ಕೆ ಆಗುದಿಲ್ಲ ಪೆರಿಯ ಎಲ್ಲ, ತುಡುವೆ ಎಲ್ಲ ಸಾಕ್ಲಿಕ್ಕೆ ಆಗ್ತದೆ. ಒಂದು ಎರಡು ಮೂರು ವರ್ಷ ನೀವು ಈ ಮೊಜಂಟಿ ಮಾಡಿದ್ರೆ ಮತ್ತೆ ನೀವು ತುಡುವೆಗೆ ಒಂದು ಎರಡು ಬಾಕ್ಸಿಗೆ ನೀವು ಟ್ರೈ ಮಾಡ್ಬೋದು. ಸೊ ಇದು ಏನು ಚುಚ್ಚುವಂಥದ್ದಲ್ಲ. ಸೊ ಆ ರೀತಿಯಲ್ಲಿ ನೀವು ಮಾಡ್ತಾ ಹೋದ್ರೆ ನಮ್ಮ ಒಂದು ಸೇವೆ ಕೂಡ ಇರುತ್ತೆ. ಈ ಪರಿಸರಕ್ಕೆ ನಾವು ಕೂಡ ಇಲ್ಲಿ ಬಂದದ್ದಕ್ಕೆ ಒಂದು ಸಾರ್ಥಕ ಆಗುತ್ತೆ. ನಾವು ಹೋದ್ಮೇಲೆ ಸಹ ಒಂದು ನಾಲ್ಕು ಮೊಜಂಟಿ ಬಾಕ್ಸ್ ಇಲ್ಲೇ ಇರುತ್ತೆ. ಆ ರೀತಿಯ ಒಂದು ಕಲ್ಪನೆ ಇಟ್ಟುಕೊಂಡು ನಾವು ಇದನ್ನ ಸ್ಟಾರ್ಟ್ ಮಾಡಬೇಕು ಅಂತ ಹೇಳ್ತಾ ಇದ್ದೀನಿ. ಓಕೆ, ನಾನು ಫಸ್ಟಿಗೆ ಹೇಳ್ತೇನೆ ಇದು ಹೇಗೆ ಮಾಡೋದು, ಏನೆಲ್ಲ ಐಟಮ್ಸ್ ತಗೊಂಡ್ಬಂದಿದ್ದೇನೆ ಅಂತ. ನೋಡಿ, ಇದೊಂದು ಕ್ರೇಟ್ ಇಟ್ಟಿದ್ದೇನೆ. ಇದಂದ್ರೆ ನಾರ್ಮಲಿ ಹೀಗೆ ಇಟ್ಟರೆ ಇದರ ಮೇಲೆ ಪೆಟ್ಟಿಗೆ ಎಲ್ಲ ಇಡ್ಬೋದು ಆರಾಮ್ಸೆ. ಈ ರೀತಿಯಲ್ಲಿ ಪೆಟ್ಟಿಗೆ ಇಟ್ಟರೆ ಇರುವೆಗಳೆಲ್ಲ ಬರುವಂತ ಚಾನ್ಸಸ್ ಇರುವುದಿಲ್ಲ. ನೋಡಿ, ಈ ರೀತಿಯಲ್ಲಿ ಪೆಟ್ಟಿಗೆ ಇಟ್ಟುಬಿಟ್ರೆ ಇದರಲ್ಲಿ ನೀರು ಹಾಕಿದ್ರೆ ಇರುವೆಗಳು ಬರೋದಿಲ್ಲ ಈ ರೀತಿ. ಮತ್ತೆ ಬೇರೆ ಬೇರೆ ಸಿಸ್ಟಮ್ಸ್ ಎಲ್ಲ ಇದೆ, ಅದಕ್ಕೆ ಒಂದು ಸ್ಟ್ಯಾಂಡ್ ಹಾಕಿಬಿಟ್ಟು ಇಡುವಂತ ಸಿಸ್ಟಮ್ ಉಂಟು. ಓಕೆ, ನೋಡಿ ಇಲ್ಲಿ ಹ್ಯಾಂಗ್ ಮಾಡಿದ್ದುಂಟು. ಇದು ಒಂದು ಸಿಸ್ಟಮ್. ಇಲ್ಲಿ ಮೇಲೆ ಇದೊಂದು ಹಲಗೆಯಲ್ಲಿ ಹಾಕಿಬಿಟ್ಟು ಇಟ್ಟಿದ್ದೇವೆ. ಸೊ ಇದು ಸಾಕ್ತದೆ, ಎಲ್ಲಿ ಸಹ ಇಡ್ಬೋದು. ಓಕೆ, ಅಂತ ಸಿಸ್ಟಮ್ ಅಲ್ಲಿ ಇನಿಷಿಯಲ್ ಸ್ಟೇಜ್ ಅಲ್ಲಿ ಅಲ್ಲಿ ಇರುವೆ ಬರುವಂತ ಸ್ಟಾ ಚಾನ್ಸಸ್ ಇರ್ತದೆ. ಆಗ ನೀವು ಕೆಲವು ಕೆಮಿಕಲ್ಸ್ ಯೂಸ್ ಮಾಡ್ಬೋದು. ಒಂದು ವೆರಿ ಸ್ಮಾಲ್ ಪರ್ಸೆಂಟೇಜ್ ಅಲ್ಲಿ ನಾನು ಹೇಳ್ತಾ ಇದ್ದೀನಿ, ಯೂಸ್ ಮಾಡಲೇಬಾರ್ದು ಅಂತ ಇಲ್ಲ. ಕೆಲವು ಸರ್ತಿ ನಮಗೆ ಈ ಇರುವೆಗಳನ್ನೆಲ್ಲ ಕೊಲ್ಲಿಕ್ಕೆ ಯೂಸ್ ಮಾಡಬೇಕಾಗಿ ಬರುತ್ತೆ, ಅದು ಇದನ್ನು ಹಾಕ್ಕೊಳ್ಬೋದು. ಇದೀಗ ಬೇಸಿಕ್ ಆಗಿ ನೋಡಿ, ಪೆಟ್ಟಿಗೆ ಈ ರೀತಿಯಲ್ಲಿ ಇರ್ತದೆ. ಇದರಲ್ಲಿ ಎರಡು ಕಂಪಾರ್ಟ್ಮೆಂಟ್ಸ್ ಉಂಟು. ಇದೊಂದು ಕಂಪಾರ್ಟ್ಮೆಂಟು, ಇದೊಂದು, ಎರಡು. ಇದು ಇದರಲ್ಲಿ ನಾವು ಮೊಟ್ಟೆ ಮತ್ತೆ ಹುಳಗಳು, ಅದಕ್ಕೆ ಬೇಕಾದಂತ ಪೋಲನ್ನೆಲ್ಲ ಇದರಲ್ಲಿ ಹಾಕಿ ಇಡೋದು. ಇದರಲ್ಲಿ ಅದು ಜೇನು ಮಾಡ್ತದೆ, ಜೇನು ಬಂದು ಇದರಲ್ಲಿ ಮಾಡುದು. ಅಂದ್ರೆ ಇದರದ್ದು ವಾಸಸ್ಥಾನ ಬಿದಿರು ಇರ್ತದೆ. ಬಿದಿರಲ್ಲಿ ಹೇಗೆ ಅದಕ್ಕೆ ಒಂದೊಂದು ಗಂಟು ಇರ್ತದೆ, ಒಂದು ಗಂಟು ಮತ್ತೊಂದು ಗಂಟು. ಅದೇ ರೀತಿಯಲ್ಲಿ ಇದು ಕೂಡ ಒಂದು, ಇದೊಂದು, ಇದೊಂದು, ಆ ರೀತಿಯಲ್ಲಿ ಇರುವಂತಹ ಒಂದು ಸಿಸ್ಟಮ್ ಇದು. ಸೊ ಈ ರೀತಿಯಲ್ಲಿ ಬಾಕ್ಸ್ ಮುಚ್ಚಿಟ್ಟು ಇಲ್ಲಿ ಗಮ್ ಎಲ್ಲ ಹಾಕ್ಬೇಕು ಇಲ್ಲಿ. ಓಕೆ, ಸೊ ಇದೊಂದು ಬಾಕ್ಸ್. ನಾನು ಇದಕ್ಕೆ ಎರಡು ಹೋಲ್ಸ್ ಮಾಡಿದ್ದೇನೆ. ಇದಕ್ಕೆ ನೋಡಿ, ಇಲ್ಲೊಂದು ಹೋಲ್ ಇಟ್ಟಿದ್ದೇನೆ, ಇಲ್ಲೊಂದು ಹೋಲ್ ಇಟ್ಟಿದ್ದೇನೆ. ಹೇಗೆ ಯೂಸ್ ಮಾಡೋದು ನೋಡೋಣ, ನಾವು ಈಗ ಮಾಡುವಾಗ ಗೊತ್ತಾಗ್ತದೆ ಪ್ರಾಕ್ಟಿಕಲ್ ಮಾಡುವಾಗ. ಸೊ ಇದು ಅಬೌಟ್ ಬಾಕ್ಸಿನದ್ದು. ಬಾಕ್ಸ್ ಬೇರೆ ಬೇರೆ ಟೈಪಲ್ಲಿ ಸಹ ಮಾಡ್ಬೋದು. ಇದು ನಾನು ಬೆಸ್ಟ್ ಮಾಡೆಲ್ ಅಂತ ನಾನು ಈ ರೀತಿಯಲ್ಲಿ ಮಾಡಿದ್ದೇನೆ. ನೆಕ್ಸ್ಟ್ ತೋರಿಸ್ತೇನೆ ಇಲ್ಲಿ ಏನೆಲ್ಲ ಐಟಮ್ ತಗೊಂಬಂದಿದ್ದೇನೆ ಅಂತ. ಇದೊಂದು ಬಾಟಲ್. ಬಾಟಲ್ ನಿಮಗೆ ಟ್ರ್ಯಾಪ್ ಮಾಡಲಿಕ್ಕೆ, ನೊಣಗಳೆಲ್ಲ ಓಪನ್ ಮಾಡಿದ ತಕ್ಷಣ ಸ್ವಲ್ಪ ಹೊರಗಡೆ ಹೋಗುತ್ತೆ. ಸೊ ಅದನ್ನೆಲ್ಲ ಟ್ರ್ಯಾಪ್ ಮಾಡಿ ಇದರಲ್ಲಿ ಇಟ್ಕೊಳ್ಳಿಕ್ಕೆ ಇರುವಂಥ ಒಂದು ಬಾಟಲ್ ಇದು. ಇದು ಟೆಂಪ್ರರಿ ಆಗಿ, ಅಂದ್ರೆ ಸ್ವಲ್ಪ ಹೊತ್ತು ಒಂದು ಐದು ನಿಮಿಷ ಡಿವೈಡ್ ಮಾಡಿ ಮುಗಿಯುವವರೆಗೆ ಈ ಬಾಟ್ಲಲ್ಲಿ ಹಾಕಿ ಇಡ್ಲಿಕ್ಕೆ. ನಂತರ ಇದೆಲ್ಲ ಜೇನು ಹಾಕ್ಲಿಕ್ಕಾಗಿ, ಜೇನು ಇದರಲ್ಲಿ ಹಾಕೋದು. ಜೇನು ತೆಗ್ದದ್ದು ಇದರಲ್ಲಿ ಹಾಕಿದ ತಕ್ಷಣ ಇಲ್ಲಿ ಕೆಳಗಡೆ ಬರ್ತದೆ. ಓಕೆ, ಈ ಇದನ್ನು ಸ್ವಲ್ಪ ಹಿಂಡಿಯೇ ತೆಗೆಯುವುದು. ಮತ್ತೆ ಮಿಷಿನರ್ಸ್ ಯಾವುದು ಸಹ ಇದಕ್ಕೆ ಇಷ್ಟರೊಳಗೆ ಯಾವುದು ಸಹ ಬಂದಿಲ್ಲ ಇದರದ್ದು ಜೇನು ತೆಗೆಯುವಂಥ ಮಿಷನ್ಸು. ಸೊ ಅದೊಂದು. ಇದು ಟೇಪ್. ಟೇಪ್ ಬಂದ್ಬಿಟ್ಟು ಈ ರೀತಿ ಸೈಡಲ್ಲಿ ಹಾಕ್ಲಿಕ್ಕಿರುವಂಥದ್ದು. ಎಲ್ಲ ಇದು ಫ್ಯಾಮಿಲಿ ಫುಲ್ ಫಿಟ್ ಆದ ಮೇಲೆ ಇಲ್ಲಿಂದ ಹೀಗೆ ಎಳೆದು ಕ್ಲೋಸ್ ಮಾಡಬೇಕು. ಅಂದರೆ ಅದಕ್ಕೆ ಕತ್ತಲೆ ಬೇಕು. ಓಕೆ, ಸೊ ಅದಕ್ಕಾಗಿ ಇದೊಂದು ಟೇಪ್ ತಗೊಂಡ್ಬಂದಿದ್ದೇನೆ. ಸ್ಪೂನ್ ಎಲ್ಲ ಜೇನು ತೆಗಿಲಿಕ್ಕೆ ಬೇಕಾಗ್ತದೆ. ಮತ್ತು ನಾನು ಈ ರೀತಿ ಸ್ಪೂನ್ ತಗೊಂಬಂದಿದ್ದೇನೆ. ಅಂದರೆ ಈ ಮೊಟ್ಟೆಗಳನ್ನೆಲ್ಲ ತೆಗಿಲಿಕ್ಕೆ ಈ ರೀತಿಯದ್ದು ಸ್ವಲ್ಪ ಸುಲಭ ಆಗತ್ತೆ ಅಂತ ತಂದಿದ್ದೇನೆ. ಅಥವಾ ಈ ರೀತಿ ಹಿಡಿಸುಡಿಯ ಕಡ್ಡಿಗಳು, ಹಿಡಿಸುಡಿಯ ಕಡ್ಡಿಯಲ್ಲಿ ಸಹ ಮೊಟ್ಟೆಗಳನ್ನು ಬಿಡಿಸ್ಲಿಕ್ಕೆ ಆಗ್ತದೆ. ಈ ರೀತಿ ತಗೊಂಬಂದಿದ್ದೇನೆ, ನೋಡುವ ಹೇಗೆ ಉಪಯೋಗ ಮಾಡ್ಬೋದು ಅಂತೇಳಿ. ಇದು ಮಯಣ, ಮಯಣ ಇದು ಜೇನು ಹಿಂಡಿ ಆದ ಮೇಲೆ ಸಿಕ್ಕಿದ್ದು, ನೀರಲ್ಲಿ ತೊಳೆದ ನಂತರ ಈ ರೀತಿಯಲ್ಲಿ ಆಗಿದೆ ಇದು. ಓಕೆ, ಇದು ಸಹ ತಂದಿದ್ದೇನೆ. ನಂತರ ಪೈಪ್ಗಳು ನೋಡಿ, ಇಲ್ಲಿ ಸಣ್ಣ ಪೈಪ್ ಹೀಗೆ ಇಡಬೇಕು, ಕಟ್ ಮಾಡಿ ಇಲ್ಲಿ ಪೈಪ್ ಇಡೋದು, ಇಲ್ಲಿಂದ ಸಹ ಇಡ್ಬೋದು. ಒಂದು ಪೈಪ್ ಸಹ ಸಾಕಾಗ್ತದೆ, ಹಾಂ ಸಣ್ಣದು ಬೇಕಾದಷ್ಟು ಇಡಲಿಕ್ಕೆ. ಸೊ ಇದು ಬಟ್ಟೆ, ಆಗಾಗ ಗಮ್ ಎಲ್ಲ ತಾಗ್ತಾ ಇರ್ತದೆ, ಉಜ್ಲಿಕ್ಕೆ ಗಮ್. ಮತ್ತೊಂದು ವೆರಿ ಇಂಪಾರ್ಟೆಂಟ್ ಒಂದು ಗಮ್ ತೋರಿಸ್ತೇನೆ ನಾನು ನಿಮಗೆ. ಇದೊಂದು ರಾಣಿ ಸಿಕ್ಕಿದ್ರೆ ರಾಣಿಯನ್ನು ಹಾಕಿ ಇಡ್ಲಿಕ್ಕೆ ಒಂದು ಟೆಂಪರರಿ ಹಾಕಿ ಇಡ್ಲಿಕ್ಕೆ ಒಂದು ಸಣ್ಣ ಬಾಟಲ್ ಇದು ಸಹ. ಸೊ ಇನ್ನೊಂದು ವೆರಿ ಇಂಪಾರ್ಟೆಂಟ್ ನೋಡಿ, ಇದರಲ್ಲಿ ಒಂದು ಗಮ್ ಉಂಟು. ಇದು ಅದ್ ಅದರ ಒಳಗಡೆ ಪೆಟ್ಟಿಗೆ ಒಳಗಡೆ ಸಿಗ್ತದೆ ಇದು ಸಹ. ಈ ಗಮ್ ಈ ಗಮ್ ಇದರ ವಾಸನೆಗೆ ಆ ನೊಣಗಳೆಲ್ಲ ಬರ್ತದೆ, ಅಟ್ರಾಕ್ಟ್ ಮಾಡುತ್ತೆ ಇದು. ಓಕೆ, ಸೊ ಇದಕ್ಕೆ ಈ ಗಮ್ಮನ್ನು ಸಹ ನಾವು ಇಟ್ಕೊಳ್ಬೇಕಾಗ್ತದೆ. ಇದು ಬೇಕಾದ್ರೆ ಕಲೆಕ್ಟ್ ಮಾಡ್ಲಿಕ್ಕೆ ಆಗ್ತದೆ, ನಾವು ಓಪನ್ ಮಾಡುವಾಗ ಅದು ತೆಗೆದು ಇಡಬೇಕು. ಬಿಸಿಲಿಗೆ ಇಟ್ಟಾಗ ಅದು ಮೆಲ್ಟ್ ಆಗ್ತದೆ. ಈಗ ನಾನು ಸ್ವಲ್ಪ ಹೊತ್ತು ಬಿಸಿಲಿಗೆ ಇಟ್ಟದ್ದು ಈಗ, ಸೊ ಈಗ ಸ್ವಲ್ಪ ಮೆಲ್ಟ್ ಆಗಿದೆ ಇದು. ಸೊ ಆ ರೀತಿಯಲ್ಲಿ ನಾವು ಬೇಕಾದ ಸಿಸ್ಟಮ್ ನೋಡಿ. ಇದೊಂದು ಕ್ಯಾಪ್, ಏನಿದು ಚುಚ್ಚುವುದಿಲ್ಲ, ಬಟ್ ನಮಗೆ ಡಿಸ್ಟರ್ಬ್ ಮಾಡ್ತಾ ಇರ್ತದೆ. ಸೊ ಅದಕ್ಕೊಂದು ಕ್ಯಾಪ್ ಹಾಕ್ಕೊಳ್ಬೇಕಾಗ್ತದೆ. ಸೊ ಇಷ್ಟು ಐಟಮ್ಸ್ಗಳು ನಾನು ತಗೊಂಬಂದಿದ್ದೇನೆ ಇಲ್ಲಿ. ಏನಾದ್ರು ಡೌಟ್ ಉಂಟಾ? ಯಾವ್ದು ಐಟಮ್ಸು ಯಾಕೆ ಎಲ್ಲ ಗೊತ್ತಾಯ್ತಲ್ಲ, ನಾನು ಒಂದೊಂದು ಎಕ್ಸ್ಪ್ಲೈನ್ ಮಾಡ್ತಾ ಹೋಗುವ ಅಂತೇಳಿ. ಓಕೆ, ಸೊ ನೀವು ಒಂದು ಪೆಟ್ಟಿಗೆ ಓಪನ್ ಮಾಡೋದಂದ್ರೆ ಇಷ್ಟು ಒಂದು ಬಾಕ್ಸಲ್ಲಿ ನೀವು ಯಾವತ್ತೂ ಐಟಮ್ಸು ತಗೊಂಡು ಹೋಗಲೇಬೇಕು. ಇಷ್ಟು ಐಟಮ್ಸ್ ನಿಮ್ಮ ಹತ್ರ ರೆಡಿ ಇರಬೇಕು. ಓಕೆ, ಸೊ ನಾವಿನ್ನು ಡಿವೈಡ್ ಮಾಡಲಿಕ್ಕೆ ಸ್ಟಾರ್ಟ್ ಮಾಡುವ ಒಂದೊಂದು. ಹಾಂ, ಸೊ
ವಾಪಸ್ ಹೋಗ್ತಾ ಉಂಟಾ?
ನೀವು ಏನು ಕಲ್ತ್ರಿ ಇವತ್ತು?
ಸರ್, ನಾನು ಆ್ಯಕ್ಚುಲಿ ಇದಕ್ಕೆ ಹೊಸತಾಗಿ ನಾನು ಇದು ತಿಳ್ಕೊಳ್ಳಿಕ್ಕೆ ಅಂತ ಬಂದದ್ದು. ತುಂಬ ಹೆಲ್ಪ್ಫುಲ್ ಆಯಿತು. ಹಾಬಿ ಥರ ಮಾಡಬೇಕು ಅಂತೇಳಿ ಹಾಗೆ ಬಂದದ್ದು ನಾನು.
ಸರಿ ಸರಿ, ಓಕೆ.
ತಿಳ್ಕೊಂಡೆ ನಾವು. ಅದೇ ರೀತಿ ಅದರ ಒಳಗಡೆ ಸ್ಟ್ರಕ್ಚರ್ ಯಾವ ಥರ ಇರ್ತದೆ, ಅದರ ಒಳಗಡೆ ಎಗ್ ಸೆಲ್ಸ್ ಯಾವ ಥರ ಇರ್ತದೆ, ಪೋಲನ್ ಯಾವ ಥರ ಇರ್ತದೆ, ಜೇನು ಯಾವ ಥರ ಸ್ಟೋರ್ ಮಾಡ್ತದೆ, ಮತ್ತು ಅದೇ ಥರ ಅದನ್ನು ಹ್ಯಾಂಡ್ಲ್ ಹೇಗೆ ಮಾಡೋದು, ಅದನ್ನೆಲ್ಲ ಚೆನ್ನಾಗಿ ಹೇಳಿಕೊಟ್ರಿ ನೀವು. ಸೊ ಮುಂದೆ ನಮಗೆ ಕೂಡ ಮಾಡಲಿಕ್ಕೆ ತುಂಬ ಉಪಯೋಗ ಆಗ್ತದೆ ಅಂತ ತಿಳ್ಕೊಳ್ತೇನೆ.
ಓಕೆ ಸರ್, ನೀವು ಏನು ಕಲ್ತ್ರಿ ಇವತ್ತು?
ಇವತ್ತು ನಾವು ನಮಗೆ ಒಂದು ಹ್ಯಾಂಡ್ಸ್ ಆನ್ ಟ್ರೈನಿಂಗ್ ಆಯಿತು. ಸೊ ನಾವು ಕಲ್ತ್ವಿ ಹೇಗೆ ಆ ಸೆಲ್ಸ್ ಹೇಗೆ ಐಡೆಂಟಿಫೈ ಮಾಡೋದು, ಯಾವ ಥರದ ಎಗ್ಸ್ ಐಡೆಂಟಿಫೈ ಮಾಡೋದು, ಡಿವೈಡ್ ಮಾಡುವ ಟೈಮ್ ಆ್ಯಂಡ್ ನಮಗೆ ಯಾವಾಗೆಲ್ಲ ಹಾರ್ವೆಸ್ಟ್ ಮಾಡಲಿಕ್ಕೆ ಆಗ್ತದೆ. ಅದು ಹ್ಯಾಂಡ್ಸ್ ಆನ್ ಟ್ರೈನಿಂಗ್ ಆಯಿತು. ಅಂದರೆ ನಾವೇ ಮಾಡಿ ನಮಗೆ ಒಂದು ಬೆಟರ್ ಎಕ್ಸ್ಪೀರಿಯನ್ಸ್ ಆಯಿತು.
ಓಕೆ ಸರ್, ನೀವೇನು ಕಲ್ತ್ರಿ ಇವತ್ತು?
ಚುಚ್ಚದ ಜೇನು ಅಥವಾ ಜಂಟಿ ಜೇನನ್ನು ಸಾಕಬೇಕಂತ ಭಾರಿ ಆಸೆ ಇತ್ತು. ಹಾಗೆ ಒಂದು ಪೆಟ್ಟಿ ತಗೊಂಡೋಗಿದ್ದೆ. ಆದರೆ ಹೇಗೆ ಅದನ್ನು ನೋಡಿಕೊಳ್ಳೋದು ಎಂಬುದನ್ನು ಮಾಹಿತಿ ಇರಲಿಲ್ಲ. ಸೊ ಆ ಮಾಹಿತಿ ಚೆನ್ನಾಗಿ ಸಿಕ್ಕಿತು. ರಾಣಿ ಜೇನು, ರಾಣಿ ಮೊಟ್ಟೆ, ಹೊಸ ಮೊಟ್ಟೆಗಳು, ಆ ಮೊಟ್ಟೆ ಬೆಳೆದ ರೀತಿ, ಮತ್ತು ಅದರಲ್ಲಿರುವಂತಹ ಆಹಾರ ಸಂಗ್ರಹಿಸುವ ರೀತಿಗಳದು, ಅದನ್ನು ಹೇಗೆ ವಿಭಾಗ ಮಾಡಬಹುದು, ಇದೆಲ್ಲ ಕೂಡ ಬಹಳ ಚೆನ್ನಾಗಿ ಅರ್ಥ ಆಯಿತು. ಇನ್ನು ಮುಂದಕ್ಕೆ ಸ್ವಲ್ಪ ಧೈರ್ಯ ಬಂತು, ಏನಾದರೂ ಇನ್ನೊಂದು ಎರಡು ಪೆಟ್ಟಿಗೆಯನ್ನು ಹೆಚ್ಚು ಮಾಡಬಹುದೆಂಬ ಒಂದು ಧೈರ್ಯ ನನಗೆ ಮೂಡಿತು. ಧನ್ಯವಾದ ಸರ್.
ಸರಿ ಸರಿ.
ಜೇನು ನೊಣದ ಬಗ್ಗೆ, ಈ ಮೊಜಂಟಿ ಜೇನು ಹೇಗೆ ಆಗ್ತದೆ, ಹೇಗೆ ರಾಣಿ ಇದು ಮೊಟ್ಟೆ ಹೇಗೆ ಇರ್ತದೆ ಮತ್ತು ಹೇಗೆ ಅದನ್ನು ಎರಡು ಪಾಲು ಮಾಡ್ಬೋದು ಎನ್ನುವುದನ್ನು ಒಳ್ಳೆಯದು ಮಾಡಿ ಹೇಳಿಕೊಟ್ರಿ. ಇದು ಫಸ್ಟ್ ಟೈಮ್ ನಾನು ಬಂದದ್ದು, ಒಳ್ಳೆ ಉಪಕಾರ ಆಯಿತು.
ಓಕೆ, ಇನ್ನೇನು ಮಾಡಬೇಕು ಅಂತ ಇದ್ದೀರಾ? ಇನ್ನೇನು ಮಾಡಬೇಕು ಅಂತ ಇದ್ದೀರಾ ಮುಂದಕ್ಕೆ?
ನಾನಿದನ್ನು ಹಾಬಿಯಾಗಿ ನನ್ನ ಮನೆಯಲ್ಲಿ ನೋಡುವ ಅಂತ.
ಓಕೆ, ಸರಿ ಸರಿ.
ಇದು ನೋಡಿ ಪ್ರಾಕ್ಟಿಕಲ್ ಆಗಿ ಮಾಡುವಾಗ ಒಂದು ಟೆಂಪ್ಟೇಷನ್ ಆಯಿತು ನಮಗೆ ಸಹ ಒಂದು ಮಾಡಬೇಕು ಇದು ಈ ಥರ ಅಂತೇಳಿ.
ಓಕೆ.